ಮಾವ ಪಿಶಾಚಿ ಅಂತ ಹೇಳಿದಂಥ ಮಹಿಳೆಗೆ ಹೈಕೋರ್ಟ್ ಶಾಕ್ ಕೊಟ್ಟಿದೆ. ವಿಚ್ಛೇದನ ರದ್ದು ಕೋರಿ ಪ್ರಾಧ್ಯಾಪಕಿ ಸಲ್ಲಿಸಿದಂಥ ಅರ್ಜಿಯನ್ನು ವಜಾ ಮಾಡಿದೆ. ವಿಚ್ಛೇದನ ರದ್ದು ಮಾಡಿ ಕೋರಿದ್ರಲ್ಲ, ಆ ಒಂದು ಅರ್ಜಿಯನ್ನು ವಜಾ ಮಾಡಿರೋದು ಹೈಕೋರ್ಟ್. ಪತಿಯ ಪೋಷಕರನ್ನ ಪಿಶಾಚಿಗಳು, ಮೂರ್ಖರು, ದುಷ್ಟರು ಅಂತ ಹೇಳಿ ಈ ಮಹಿಳೆ ನಿಂದನೆ ಮಾಡಿದ್ದದ್ದು. ಅಷ್ಟೇ ಅಲ್ಲದೆ ಹೆತ್ತ ಮಗಳನ್ನೇ ದೂರ ಇಟ್ಟಿದ್ದು ಇದೇ ಸಹಾಯಕ ಪ್ರಾಧ್ಯಾಪಕಿ. ಕೌಟುಂಬಿಕ ಕೋರ್ಟ್ ಕೊಟ್ಟಿದ್ದಂಥ ವಿಚ್ಛೇದನ ಆದೇಶವನ್ನು ರದ್ದು ಮಾಡಿಬಿಡಿ ಅಂತ ಹೇಳಿ ಮನವಿ ಮಾಡಿದ್ರು. ಮಗಳನ್ನು ತಮ್ಮ ಸುಪರ್ದಿಗೆ ಕೊಡಬೇಕು ಅಂತ ಹೈಕೋರ್ಟ್ನಲ್ಲಿ ಕೇಳ್ಕೊಂಡಿದ್ದದ್ದು ಇದೇ ಮಹಿಳೆ. ಆದರೆ ಮಹಿಳೆ ಸಲ್ಲಿಸಿದಂಥ ಅರ್ಜಿಯನ್ನು ಹೈಕೋರ್ಟ್ ವಜಾ ಮಾಡಿದೆ. ನ್ಯಾಯಮೂರ್ತಿ ಜಯಂತ್ ಬ್ಯಾನರ್ಜಿ ಮತ್ತು KV Arvind ಪೀಠ ಈ ಆದೇಶವನ್ನು ಕೊಟ್ಟಿದೆ. ವಿವಾದ ಏನು ಅಂದರೆ, B.Ed ಪದವೀಧರೆ ಮಹಿಳೆ ಖಾಸಗಿ ಕಾಲೇಜಲ್ಲಿ ಕೆಲಸ ಮಾಡ್ತಾಯಿದ್ರು. 2011ರಲ್ಲಿ ಹಾವೇರಿಯಲ್ಲಿ ಎಂಜಿನಿಯರ್ ಆಗಿದ್ದಂಥ ವ್ಯಕ್ತಿ ಜೊತೆ ಮದುವೆ ಆಯಿತು ಇವರಿಗೆ. ಆಮೇಲೆ ಬೆಂಗಳೂರಲ್ಲಿ ನೆಲೆಸಿದ್ರು ಇವರು. ಆದರೆ ಪತಿ ಮತ್ತು ಅವರ ಕುಟುಂಬದವರನ್ನು ಪ್ರತಿ ಬಾರಿ ನಿಂದನೆ ಮಾಡ್ತಾ ಇದ್ದದ್ದು ಈ ಮಹಿಳೆ ಅಂತ ಆರೋಪ. ಮನೆಯಲ್ಲಿ ಯಾವುದೇ ಕೆಲಸ ಮಾಡದೇ ಇರ್ತಾ ಇದ್ರು ಅಂತ ಕೂಡ ಇದೆ. ಹೀಗಾಗಿ ಗಂಡ ಹೆಂಡತಿ ನಡುವೆ ಸಂಬಂಧ ಹಳಸಿ ಹೋಯಿತು. 2012ರಲ್ಲಿ ಹೆಣ್ಮಗುವಿಗೆ ಜನ್ಮ ಕೊಟ್ಟಿದ್ದರು. ನಂತರ ಗಂಡ ಹೆಂಡತಿ ನಡುವೆ ಭಿನ್ನಾಭಿಪ್ರಾಯ ಜಾಸ್ತಿ ಆಗಿತ್ತು. ಪ್ರತ್ಯೇಕ ವಾಸ ಮಾಡ್ತಾಯಿದ್ರು. ಡಿವೋರ್ಸ್ಗೆ ಬಂತು. ಈಗ ಅತ್ತೆ ಮಾವನ ನೀನು ಪಿಶಾಚಿ ಅನ್ನೋ ತಪ್ಪು ಅಂತೇಳಿ ಕೋರ್ಟ್ ಇದೀಗ ಛೀಮಾರಿ ಹಾಕಿದೆ.